ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿ.
BP ಹಾಕಿಲ್ಲ.
ಏನು ಸೀದಾ ಮಾಡಲ್ಲ.
ಹಿಂಗೆ ಹಿಂಗೆ ಹೊಳಸದಕ್ಕೆ.
ಅಡ್ಮಿಂಟ್ಗಪ್ಪ ನಾ ಅದ ಕಡ್ಡಿಗಳು ತಪ್ಪ.
ತಟ್ಟ ಒಂದು ಸ್ವಲ್ಪ. ಹಾಂ, ತಟ್ಟಿಗೆ ಮಣ್ಣು ಹಾಕಿ, ತಟ್ಟಿಗೆ ಹಾಕಿ ನೀರು.
ಇಲ್ಲಿ ಗಪ್ ಗಪ್ ತಟ್ಟ ಒಂದು ಐಟ್ ಎಬ್ಬಿಸಿ ಹಿಡಿತೀರನ್ರಿ?
ಹಾಂ, ಬೇಡ ಬೇಡ ಬೇಡ. ಹಾಂ ಹಾಂ
ಹಾಂ, ಗಪ್ ಹಾಕಣ, ತಟ್ಟಿಗೆ ನೀರು ಹಾಕಣ, ತಟ್ಟಿಗೆ ನೀರು ಹಾಕಿ ಪಟಪ್ಪ.
ಹ್ಞೂ, ಮಣ್ಣೆಲ್ಲ ಕುದಾಯ್ತು ನೋಡಿ.
ಹಾಂ, ಆತನ್ರಿ, ಬಿಡ್ನ ತಟ್ಟ.
ಹ್ಞೂ ಹ್ಞೂ, ತಟ್ಟು ಬಿಡು.
ಹಾಂ ಹಾಂ, ತಗೋರಿ. ಬರ್ರಿ ಸರ್, ನಿಮ್ದು ಐತಿ ನೋಡ್ರಿ. ಬಡ್ಡ್ಯಾಗ ಏನು ಇಡೋಣ್ರಿ ಹತ್ರ ಅಂತದ?
ಎತ್ತದಂತಂದ್ರೆ ಅವ್ರು ಟಯರ್ ಬೇಕಂತ.
ಆ ಕಲ್ ತೊಗೊಂಡ್ರು, ಟೈರ್ ತೊಗೊಂಡ್ರು.
ಟಯರ್ ಎಲ್ಲಿ ಸಿಗ್ಬೇಕಿಲ್ಲ.
ಇತ್ತು ಬಾ, ಇಲ್ಲ ನಾ ಕ್ಲಿಯರ್ ಆಗ್ಬೇಕು ಸಂತನ. ಇಲ್ಲಿ ಬಾ, ಕ್ಲಿಯರ್.
ತೋರಿ ಟೈರ್ ತೋರಿ ರಾಘು, ಟೈರ್ ತೋ. ಏ, ಆ ಕಡೆ ಕೊಡು, ಅಲ್ಲಿ ಆಚೆ ಕಡೆ ಕೊಡು.
ಏನಾಗೈತೆ ನೋಡೋಣ. ಹಲೋ,
ಕ್ಲಿಯರ್ ಆಗಿರ್ತೈತೆ ಹೇಳೋದು.
ರಾಘು, ಟೈರ್ ತಗೋ.
ಹಾಂ, ಇಲ್ಲಿ ಈ ಎಬ್ಬಿಸ್ಬೇಕಲ್ಲ ನಕ್ಕಪ್ಪ ಸರ್, ಬಿಟ್ಟು ಬಾ ಇಲ್ಲಿ ಎಬ್ಸುನಿದ್ರ.
ನಾ ಹಿಡ್ಕೋತೀನಿ ಹೋರಿ ಅದ್ರ ಕಡೆ.
ಬಾಲ ಹೆಂಗೆ ಬಾಲ ಹಿಡ್ದು ಎಬ್ಬಿಸ್ಬೇಕಾಕತ್ರಿ ಸರ್ಸುನ್ರಿ ಸ್ವಲ್ಪ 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 ಸ್ವಲ್ಪ.
ಸ್ವಲ್ಪ ಹಿಂಗೆ ಹಿಂಗೆ ಎಬ್ಸ್ರೆ ತಳಗ ಟೈರ್ ಹಾಕಿದ್ರಿ.
ಲಕ್ಕಪ್ಪ ನಡೀತೈತೆ ಲಕ್ಕಪ್ಪ.
ಹೆಂಗೆ ಮಾಡೋದು?
ಹಾಂ, ರೊಕ್ಕ ಎಬ್ಸಣ ಈ ಕಾಡಿ.
ಇಲ್ಲಿ ಈಚೆ ಕಡೆ ಬರ್ಬೇಕು, ದಡ್ಡ ಗಾಲಿ ಅವ ಈ ಕಡೆ. ಒಮ್ಮೆ ಹ್ಞೂ ಅನ್ರಿ, ಒಮ್ಮೆ ಹ್ಞೂ ಅನ್ರಿ, ಒಮ್ಮೆ ಹ್ಞೂ ಅನ್ರಿ, ಒಮ್ಮೆ ಹ್ಞೂ ಅನ್ರಿ, ಒಮ್ಮೆ ಹ್ಞೂ ಅನ್ರಿ.
ಹಾಂ ಹಾಂ, ಇಲ್ಲಿ ಹಿಂದಿಂದ ಹೇಳ್ಬೇಕು, ಇಲ್ಲಿ ಬಿಡಿಲ್ಲ ಹತ್ನ.
ಇನ್ನು ಈ ಕಡೆ ಇನ್ನು ಈ ಕಡೆ ಜಕ್ವಾನ ಬರೀ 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 ಜಕ್ವಾನ ಕಡೆ ಜಗನ ಕಡೆ ಜಗನ ಜಗನ ಹಾಕ್.
ಇಲ್ಲ, ಆ ಕಡೆ ಎಬ್ಸ್ಕೊ. ನೋಡ್ರಿ.
ಅಂಗಿ ಮ್ಯಾಗ ಮಾಡ್ರಿ, ಅಂಗಿ
ಐತೆ ಮ್ಯಾಗ ಐತೆ.
ಅಂಗಿ ಮ್ಯಾಗ ಮಾಡ್ರಿ, ನಿಮ್ದು ಅಂಗಿ.
ಹಲೋ ಹಲೋ, ಹಾಂ ಹೇಳ್ರಿ ಅಣ್ಣ.
ಈಗ ಒಂದ್ ಸ್ವಲ್ಪ ಹೊರಗೆ ಅದೇನು ಗಪ್ಪನ ಹಾಸ್ತಿಲ್ಲ.
ನಾ ಕೈ ತೆಗಿತೀನಿ, ಪುಷ್ ಮಾ.
ಅದು ಕೆಳಗಿಂದ ಪೂರ್ತಿ ಹೆಚ್ಚಿ ಕೊಡ್ತೈತೆ, ಕೆಳಗಿಂದ ಹೆಚ್ಚಿ.
ನೀರು ಹೊಡಿನತ್ತೀರನ್ರಿ?
ಬೇಡ ಬೇಡ, ಇದನ್ನು ಹೊಡೆದಂಗ ಈಗ
ರೀ.
ಮತ್ತೆ ಅದು ನೀರು ಹೊಡೆದಿವಿ ಅಂದ್ರೆ ಹೋಗಿ ಬಿಡ್ತದೆ. ಏನು ಉಪಯೋಗ ಇಲ್ಲ. ಹಾಂ, ಹೋಲಿ.
ರೆಡಿ ಮಾಡ್ರಿ ಸರ್.
ಸ್ವಲ್ಪ ನಟ್ ಜಗ್ಗುನತ್ತೇನ್ರಿ, ಹೊರಗೆ ಇದನ್ರಿ. ಹಾಂ ರೀ.
ನೀರು.
ಏ ಬಾರೋ.
ಹಿಂದೆ ಹಿಂದೆ ಹೊಟ್ಟಿಗೆ ಇದಕ್ಕೆ ಹಾಕೋದು, ಡುಬ್ಬಗ ಡುಬ್ಬಗ ಅವ ಕೈ ಅಲ್ಲಿ ಕೈ ಇಟ್ಟಲ್ಲ, ಅಲ್ಲಿ ಹಾಕ್ಬೇಕು.
ಸಲ ಅನ್ಬಿಡೋದು ಆಟ.
ತೋರಿ. ಎತ್ರಿ ಎತ್ತೀನಿ.
ನೀನು ಭಾಳ ಸೂಕ್ಷ್ಮ.
ಕಿರಣ ಎಬಸ್ ಕಿರಣ, ಎಬಸ್ ಕಿರಣ.
ಹಾಂ, ಬಿಡ ಬಿಡ. ಹಾಂ.
ತರಕಾರಿ ಯಾರು ಒಬ್ರು ಬಂದಿಲ್ಲ.
ಸರ್, ಇಲ್ಲಿ ನಾವು ಜಮಖಂಡಿ ಈ ನಗರದೊಳಗೆ ವ್ಯಾಪ್ತಿಯೊಳಗೆ ಒಂದು ಇಲ್ಲಿ ಕೃಷಿ ಇಲಾಖೆ ಒಂದು ಆವರಣದೊಳಗೆ ಒಂದು ಆಕಳು, ಬಿಡಾಡಿ ಆಕಳು, ಅದು ಬರೋ ಹಾಕಿಸಿಂದ ಒಳಗಡೆ ಗರ್ಭಕೋಶ ಹೊರಗೆ ಬಂದು ಸರ್. ಅದಕ್ಕೆ ಗರ್ಭಕೋಶ ಹೊರಗೆ ಬಂದಿದ್ದು ನಮ್ಗೆ ತಿಳಿಸಿದ ತಕ್ಷಣ ನಮ್ಮ ಇಲಾಖೆಯ ನಮ್ಮ ಡಾಕ್ಟರ್ ಪ್ರಕಾಶ್ ಗುಳಕೋಳ್ ಸರು, ಆಮೇಲೆ ಅಸ್ಕಿ, ಆಮೇಲೆ ನಮ್ಮ ಸಿಬ್ಬಂದಿ ಎಲ್ಲರೂ ಸೇರಿ ಒಂದು ಐದಾರು ಜನ ಸೇರಿ
ನಿಂಬಾಳ.
ಅವರೆಲ್ಲರಿಗೂ ಇದು ಮಾಡ್ಕಿಸಿಂದ ನಾವು ಇಲ್ಲಿ ರಿಸ್ಟ್ರೈನ್ ಮಾಡಿ ಔಷಧ ಹಾಕಿ ಒಳಗಡೆ ಗರ್ಭಕೋಶವನ್ನು ಹೊರಗಡೆ ಬಂದಿರತಕ್ಕಂಥ ಗರ್ಭಕೋಶ ಒಳಗಡೆ ಹಾಕಿಬಿಟ್ಟು ಎಲ್ಲ ಹೊಲಿಗೆ ಹಾಕಿ ಅದಕ್ಕೆ ಚಿಕಿತ್ಸೆ ಕೊಟ್ಟಿದ್ದೀವಿ. ಎಲ್ಲ ನೋವು ನಿವಾರಕ ಔಷಧ ಆಗಲಿ ಅಥವಾ ಮತ್ತು ಸೆಪ್ಟಿಕ್ ಆಗ್ಲಾರ್ದಂಗೆ ಎಲ್ಲ ಇಂಜೆಕ್ಷನ್ ಕೊಟ್ಟು ಈಗ ಆರೈಕೆ ಮಾಡಿದ್ದೀವಿ ಸರ್. ಅದಕ್ಕೆ ಇನ್ನು ನೆಕ್ಸ್ಟ್ ಇದು ಏನಂದ್ರೆ ಬಿಡಾಡಿ ದನಗಳ ಈ ಒಂದು ಪರಿಸ್ಥಿತಿ ಇದು ಹಾಗೆ ಜಮಖಂಡಿ ನಗರದಲ್ಲಿ ಇದು ಇದೆ, ಅದು ಕಂಟ್ರೋಲ್ ಮಾಡಲಿಕ್ಕೆ ನಾವೆಲ್ಲ ಕ್ರಮ ಕೈಗೊಳ್ತೀವಿ. ನಾವು ನಗರಸಭೆ ಜೊತೆ ಕೈ ಜೋಡಿಸಿ ಈ ಒಂದು ಬಿಡಾಡಿ ದನಗಳ ಇದು ಮಾಡಲಿಕ್ಕೆ ನಾವೆಲ್ಲ ಕ್ರಮ ಕೈಗೊಳ್ತೀವಿ. ಆಮೇಲೆ ಇಂಥ ಇದು ಆಪರೇಷನ್ ಅಂದರೆ ನಾವು ಒಳಗಡೆ ಹಾಕಿಬಿಟ್ಟು ಎಲ್ಲ ಹೊಲಿಗೆ ಹಾಕಿ ಅದಕ್ಕೆ ಇಂಜೆಕ್ಷನ್ ಹಾಕಿ, ಯಾಕಂದ್ರೆ ಅದು ಸ್ವೆಲ್ಲಿಂಗ್ ಬಂದು ಸ್ವಲ್ಪ ಒಳಗೆ ಇನ್ಫೆಕ್ಷನ್ ಆಗಿತ್ತು, ಸೆಪ್ಟಿಮಿಯಾ ಆಗಿತ್ತು. ಅದು ಕಂಟ್ರೋಲ್ ಮಾಡ್ಲಿಕ್ಕೆ ನಂಜು ನಿವಾರಕ ಔಷಧ ಮತ್ತು ನೋವು ನಿವಾರಕ ಔಷಧ ಎರಡೂ ಹಾಕಿಸಿಂದ ನಾವು ಕ್ರಮ ಕೈಗೊಂಡಿದ್ದೀವಿ. ಈಗ ಇನ್ನೊಂದು 2-3 ಇದರಲ್ಲಿ ಅದು 2 ದಿವಸದಲ್ಲಿ ಸಂಪೂರ್ಣವಾಗಿ ಗುಣಮುಖ ಆಗ್ತದೆ ಅಂತ ನಮ್ಗೆ ಆಸೆ ಅದ ಸರ್. ಈ ಒಂದು ತಾವು ಎಲ್ಲ ಜಮಖಂಡಿ ನಾಗರಿಕರು ನಮಗೆ ಸಹಕರಿಸಬೇಕು. ನಗರಸಭೆ ಮತ್ತು ನಮ್ಮ ಇಲಾಖೆ ಮತ್ತು ನಾಗರಿಕರ ಸಹಕಾರದಿಂದ ಈ ಒಂದು ಅದು ನಾವು ಬಿಡಾಡಿ ದನಗಳೇನದಾವ ಎಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಮತ್ತು ಅವಕ್ಕೊಂದು ಮುಕ್ತಿ ಕಾಣಿಸ್ಲಿಕ್ಕೆ ನಾವೆಲ್ಲ ಕ್ರಮ ಕೈಗೊಳ್ಬೇಕು. ಅವಕ್ಕೆಲ್ಲ ನಾವು ಇದು ಮಾಡಬೇಕು. ಗೋಶಾಲೆಗಳಿಗೆ ಕಟ್ಟಿ ಒಂದು ವ್ಯವಸ್ಥೆಯನ್ನು ಮಾಡೋಣ, ನಾವು ಸಹಕಾರದ ನಮ್ಮ ಇಲಾಖೆಯಿಂದ ಅಂತ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ್ ನ್ಯೂಸ್. ನಮಸ್ತೆ.